Hare Krishna. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಸ್ನೇಹಿತರೆ. ನಮಸ್ಕಾರ, ಹೇಗಿದ್ದೀರಾ? ಎಸ್, ಕೃಷ್ಣ ಜನ್ಮಾಷ್ಟಮಿ ಅಂದ ತಕ್ಷಣ ನೆನಪಿಗೆ ಬರೋದು, ನಮ್ಮ ಮನಸ್ಸಿಗೆ ಬರೋದು ಪುಟ್ಟ ಕೃಷ್ಣ, ಬಾಲಕೃಷ್ಣ, ಮುದ್ದು ಕೃಷ್ಣ ಅಲ್ವಾ? ಕೃಷ್ಣನ ಅವತಾರದಲ್ಲಿ ನಾವು ನಮ್ಮ ಮಕ್ಕಳನ್ನ ತಯಾರು ಮಾಡಿ ಅವನ ರೂಪವನ್ನು ಕಲ್ಪನೆ ಮಾಡ್ಕೊಳ್ತೀವಿ ಅಲ್ವಾ? ಸಾವಿರಾರು ವರ್ಷಗಳ ಹಿಂದೆ ಕೃಷ್ಣ ಪರಮಾತ್ಮನ ಜನನ ಆಯಿತು. ವಸುದೇವ ದೇವಕಿಯರು ಕತ್ತಲ ಕೋಣೆಯಲ್ಲಿ ಇದ್ದಾರೆ, ಅವರನ್ನು ಬಂಧಿಸಲಾಗಿದೆ. ಆದರೆ ಪರಮಾತ್ಮನ ಬೆಳಕು ಅವರಲ್ಲಿ ಬಿದ್ದಿದೆ. ಯಾಕೆಂದರೆ ಪರಮಾತ್ಮನ ಜನನ ಆಗ್ತಾ ಇದೆಯಲ್ಲ, ಅದಕ್ಕೆ. ಸೊ ಕೃಷ್ಣನ ಜನನ ಆಯಿತು. ಅವನನ್ನು ಎತ್ತಿಕೊಂಡ ವಸುದೇವ ಯಮುನಾ ನದಿಯಲ್ಲಿ ಇದೇ ಥರ ಭೋರ್ಗರೆಯುವ ಮಳೆ, ಈಗಂತೂ ತುಂಬ ಮಳೆ ಅಲ್ವಾ, ಇದೇ ಥರ ಆಗಂತೂ ಇನ್ನೂ ಮಳೆ ಆಗ್ತಾ ಇತ್ತಂತೆ. ಸೊ ಯಮುನಾ ನದಿಯನ್ನು ದಾಟಿ ಅವನನ್ನು ಬಚಾವ್ ಮಾಡಬೇಕು. ಸೊ ಅವನನ್ನು, ಕೃಷ್ಣನನ್ನು ಬಚಾವ್ ಮಾಡಲಿಕ್ಕೆ ಯಮುನೆ ಕೂಡ ದಾರಿ ಮಾಡಿಕೊಟ್ಲಂತೆ. ಎಂಥ ಸುಂದರ ಕಲ್ಪನೆ ಅಲ್ವಾ ಸ್ನೇಹಿತರೆ. ಆ ಭಗವಂತನ ಕಾಪಾಡಬೇಕು, ಅವನನ್ನೇ, ಅವನು ನಮ್ಮನ್ನ ಕಾಪಾಡ್ತಾನೆ, ಬಟ್ ಅವನನ್ನ ನಾವು ಕಾಪಾಡಿದ್ವಿ. ಎಷ್ಟು ಒಂದು ರೀತಿ ವಿಶೇಷ ಆಗಿದೆ ಅಲ್ವಾ? ಎಸ್ ಸ್ನೇಹಿತರೆ, ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಆ ಪುಟ್ಟ ಕೃಷ್ಣನ್ನ ತೊಟ್ಟಿಲಿಗೆ ಹಾಕಿದಾಗ ಯಾವ ಒಂದು ಹಾಡು ಹಾಡ್ತೀವೋ ಅದೇ ಒಂದು ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ಯಾಕೆಂದ್ರೆ ಮುದ್ದು ಕೃಷ್ಣ ಹುಟ್ಟಿದಾನಲ್ಲ, ಸೊ ತೊಟ್ಟಿಲಿಗೆ ಹಾಕಾಗ ಒಂದು ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ಅದೇ ಜೊತೆಗೆ ಆಗಸ್ಟ್ ಫಿಫ್ಟೀನ್ತ್ ಅಂದರೆ ನಮಗೆ ಸ್ವಾತಂತ್ರ್ಯೋತ್ಸವದ ದಿನ, ಅದರ ಜೊತೆಯಲ್ಲಿ ಅದು ಒಂದು ಸಾಂಗನ್ನು ನಾನು ಹಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಹಾಗೆ ಒಂದು ಲೈಕ್ ಮಾಡಿ, ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ ಬನ್ನಿ ಸಾಂಗನ್ನು ಸ್ಟಾರ್ಟ್ ಮಾಡೋಣ.
ಜೋ ಜೋ ಬಾಲಕೃಷ್ಣ ಜೋಗುಳವ ಪಾಡುತ್ತ ತೂಗುವೆನಾ, ಜೋ ಜೋ ಬಾಲಕೃಷ್ಣ ಜೋಗುಳವ ಪಾಡುತ್ತ ತೂಗುವೆನಾ, ಜೋ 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 ಜೋ. ಯಾದವ ನಂದನೆ ಜೋ ಜೋ, ಯಾದವ ನಂದನೆ ಜೋ ಜೋ. ನವರತ್ನ ಕೆತ್ತಿದ ತೊಟ್ಟಿಲ ಕಟ್ಟಿ ಮರುಗ ಮಲ್ಲಿಗೆ ಜಾಜಿ ಹೂಗಳ ಚೆಲ್ಲಿ, ನವರತ್ನ ಕೆತ್ತಿದ ತೊಟ್ಟಿಲ ಕಟ್ಟಿ, ಮರುಗ ಮಲ್ಲಿಗೆ ಜಾಜಿ ಹೂಗಳ ಚೆಲ್ಲಿ, ನಾಲ್ಕು ವೇದಗಳೆಂಬ ಸರಪಣಿಯ ಕಟ್ಟಿ, ಪಂಚವರ್ಣಗಳೆಂಬ ಜ್ಯೋತಿಗಳ ಬೆಳಗಿ, ಜೋ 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 ಯಾದವ ನಂದನೆ ಜೋ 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 ಬಾಲಕೃಷ್ಣ ಜೋಗುಳವ ಪಾಡುತ್ತ ತೂಗುವೇನಾ ಜೋ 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 ಜೋ. ಎಚ್ಚರದ ನಿದ್ರೆಯನು ತಂದು ಕೋಬಾಲ, ಮುಂದಿಹುದು ಹಗರಣದ ಜೀವಿತ ಕಾಲ. ಎಚ್ಚರದ ನಿದ್ರೆಯನು ತಂದು ಕೋಬಾಲ, ಮುಂದಿಹುದು ಹಗರಣದ ಜೀವಿತ ಕಾಲ. ಮುಸ್ಸಂಜೆಯಾಯ್ತೆಂಬ ಮಧುರ ಸಂದೇಶ, ಮುಸ್ಸಂಜೆಯಾಯ್ತೆಂಬ ಮಧುರ ಸಂದೇಶ, ಇರುಳಾಯ್ತು ನನ್ನ ಕಂದ ಮಲಗೋ ಮುಕುಂದ, ಇರುಳಾಯ್ತು ನನ್ನ ಕಂದ ಮಲಗೋ ಮುಕುಂದ, ಜೋ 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 ಯಾದವ ನಂದನೆ ಜೋ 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 ಬಾಲಕೃಷ್ಣ ಜೋಗುಳವ ಪಾಡುತ್ತ ತೂಗುವೇನಾ ಜೋ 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 ಜೋ. ನಮಸ್ಕಾರ.
ನಿಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಹಾಗೆ ಕೃಷ್ಣ ಪರಮಾತ್ಮ ನಿಮಗೆಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ, ಒಳ್ಳೆ ಮನಸ್ಸನ್ನು ಇಟ್ಕೊಳ್ಳಿ, ಒಳ್ಳೆ ಕೆಲಸ ಆಗೇ ಆಗುತ್ತೆ. Thank you. And ನೋಡಿ, ಮತ್ತೊಂದು ನಾಳೆ ಆಗಸ್ಟ್ ಹದಿನೈದು ಅಲ್ವಾ, ಸೊ ಇಂಡಿಪೆಂಡೆಂಟ್ ಡೇಸ್ನ ಒಂದು ಸಾಂಗ್ ಹೇಳಲೇಬೇಕು ನಾನು ಸ್ನೇಹಿತರೆ. ಸೊ ಹೇಳ್ತೀನಿ, ಎರಡನ್ನ ಕೇಳಿ, ಓಕೆನಾ? ಈ ಸಲ ಎರಡು ಕೃಷ್ಣಾಷ್ಟಮಿಯನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಲ್ವಾ. ಸೊ ಒಂದು ಫಿಫ್ಟೀನ್ತ್ ಆ್ಯಂಡ್ ಸಿಕ್ಸ್ಟೀನ್ತ್ ಮಾಡ್ತಾ ಇದ್ದೀವಿ, ಮತ್ತು ಮುಂದಿನ ತಿಂಗಳು ಕೂಡ ಮಾಡ್ತಾ ಇದ್ವಿ. ಇನ್ನು ಉಡುಪಿ ಮಠದಲ್ಲಿ ಮುಂದಿನ ತಿಂಗಳು ಮಾಡ್ತಾ ಇದ್ದಾರೆ. ಇನ್ನು ಮಂಗಳೂರಲ್ಲಿ ಕೂಡ ಇಸ್ಕಾನ್ದಲ್ಲಿ ಫಿಫ್ಟೀನ್ತ್ ಆ್ಯಂಡ್ ಸಿಕ್ಸ್ಟೀನ್ತ್ ಎರಡು ಮಾಡ್ತಾ ಇದ್ದಾರೆ. ಎಸ್ ಸ್ನೇಹಿತರೆ, thank you, ನಮಸ್ಕಾರ. ಹರೇ ಕೃಷ್ಣ. ಒಮ್ಮೆ ಜೋರಾಗಿ ಹೇಳಿ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಶ್ರೀಕೃಷ್ಣ ಪರಮಾತ್ಮ ನಿಮಗೆಲ್ಲ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತಿನ ಈ ದಿನದಲ್ಲಿ ಒಂದು ದೇಶಭಕ್ತಿ ಗೀತೆಯನ್ನು ಹಾಡ್ತಾ ಇದ್ದೇನೆ. ಭಾರತವಿದು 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 ಭಾರತ, ಭಾರತವಿದು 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 ಭಾರತ, ಇದರ ಕೀರ್ತಿ ಸಾರುತ್ತಾ ಬೀಸು ಮಲೆಯ ಮಾರುತ, ಇದರ ಕೀರ್ತಿ ಸಾರುತ್ತಾ ಬೀಸು ಮಲೆಯ ಮಾರುತ, ಬೀಸು ಮಲೆಯ ಮಾರುತ. ಉತ್ತರದಲ್ಲಿ ಎತ್ತರವಿದ ಹಿಮಗಿರಿಗಳ ಮಾಲೆ, ಬಿತ್ತರದಲ್ಲಿ ಬೀಸುತ್ತಲಿದೆ ಕೈಲಾಸದ ಲೀಲೆ, ಬಿತ್ತರದಲ್ಲಿ ಬೀಸುತ್ತಲಿದೆ ಕೈಲಾಸದ ಲೀಲೆ. ಇದು ಈ ಕಡೆಯಲಿ ಹರಿದ ಶರಾವತಿ, ಇದು ಈ ಕಡೆಯಲಿ ಹರಿದ ಶರಾವತಿ, ನೆಲಕಳಸಿಹರ ಅಮರಾವತಿ, ನೆಲಕಳಸಿಹರ ಅಮರಾವತಿ. ಭಾರತವಿದು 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 ಭಾರತ, ಭಾರತವಿದು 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 ಭಾರತ, ಇದರ ಕೀರ್ತಿ ಸಾರುತ್ತಾ ಬೀಸು ಮಲೆಯ ಮಾರುತ, ಇದರ ಕೀರ್ತಿ ಸಾರುತ್ತಾ ಬೀಸು ಮಲೆಯ ಮಾರುತ. ಅರಬ್ಬಿ ಸಮುದ್ರವು ಪಡುವಣಕ್ಕೆ ಪಡುವಣಕ್ಕೆ, ಅರಬ್ಬಿ ಸಮುದ್ರವು ಪಡುವಣಕ್ಕೆ ಪಡುವಣಕ್ಕೆ, ಹಿಂದೂ ಮಹಾಸಾಗರ ತೆಂಕಣಕ್ಕೆ, ಹಿಂದೂ ಮಹಾಸಾಗರ ತೆಂಕಣಕ್ಕೆ, ಬಂಗಾಳದ ಹಸಿರೇ ಹಸಿರೇ ಉಸಿರು, ಬಂಗಾಳದ ಹಸಿರೇ ಹಸಿರೇ ಹಸಿರು, ಮಲೆನಾಡು ಎಂಬುದೇ ಒಪ್ಪುವ ಹೆಸರು, ಮಲೆನಾಡು ಎಂಬುದೇ ಒಪ್ಪುವ ಹೆಸರು. ಆ ಆ ಭಾರತವಿದು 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 ಭಾರತ, ಇದರ ಕೀರ್ತಿ ಸಾರುತ ಬೀಸು ಮಲೆಯ ಮಾರುತ, ಇದರ ಕೀರ್ತಿ ಸಾರುತ ಬೀಸು ಮಲೆಯ ಮಾರುತ, ಬೀಸು ಮಲೆಯ ಮಾರುತ, ಬೀಸು ಮಲೆಯ ಮಾರುತ. ನಮಸ್ಕಾರ. ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾ ಕೀ
ಜೈ.